ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ಪ್ರತಿಯೊಂದು ಸಾರಿ ಕೂಡ ನಮಗೆ ನಾವು ಒಂದು ಯಾವುದೋ ಒಂದು ಮಾಟ ಮಂತ್ರ ತಂತ್ರಗಳನ್ನೆಲ್ಲ ಮಾಡ್ಕೊಳ್ತೀವಿ. ಕೆಲವೊಂದು ಸಾರಿ ಅದರಲ್ಲಿ ಕೂಡ ಸಾಧ್ಯ ಆಗೋದಿಲ್ಲ. ಕೆಲವು ದೇಹ ಬಾಧೆಗಳಿರ್ಬೋದು, ಕೆಲವು ತೊಂದರೆಗಳು ದೇಹದಲ್ಲಿ ನಡೆಯುವಂತಿರುತ್ತೆ. ಕೆಲವೊಂದು ಎಷ್ಟೋ ಒಂದು ವೈದ್ಯಗಳಲ್ಲಿ ತೋರಿಸ್ತೀರಾ, ವಾಸಿ ಆಗಲ್ಲ, ಅಥವಾ ತಗೊಂಡಾಗ ಮದ್ದುಗಳನ್ನ ಇಂಜೆಕ್ಷನ್ ರಿಯಾಕ್ಷನ್ ಕೂಡ ಆಗುತ್ತೆ. ಇದೆಲ್ಲ ನಡೀತದೆ. ಈಗ ಏನಾಗ್ಬಿಟ್ಟಿದೆಯಪ್ಪ ಅಂತಂದರೆ, ನಮ್ಮ ಒಂದು ಊಟದಿಂದ, ನಾವು ತಿನ್ನೋ ಒಂದು ಊಟ ಅಂತ ಏನು ಹೇಳ್ತೀವಿ, ಅದರಿಂದ ಸಾಕಷ್ಟು ತೊಂದರೆಗಳು ಆಗ್ತಾಯಿದೆ. ಯಾಕೆಂದರೆ ಆವಾಗಿನ ಕಾಲದಲ್ಲಿ ವರ್ಷಕ್ಕೆ 2 ಬೆಳೆ ಬೆಳೀತಾ ಇದ್ರಂತೆ. ಭೂಮಿ ಫಲವತ್ತವಾಗಿರೋದು ಮತ್ತು ಕೊಟ್ಟಿಗೆ ಗೊಬ್ಬರನ ಅವರು ಯೂಸ್ ಮಾಡ್ತಾಯಿದ್ರು. ಆದರೆ ಈಗ ಆಗಲ್ಲ, ಕೆಮಿಕಲ್ ಜಾಸ್ತಿ ಬಂದಿದೆ, ಯೂರಿಯಾ ಅಂತೆ ಅದಂತೆ ಇದಂತೆಲ್ಲ ಹಾಕಿ ವರ್ಷದಲ್ಲಿ 6 ಬೆಳೆ 5 ಬೆಳೆ ಈ ರೀತಿ ತೆಗಿತಾರೆ. 3 ತಿಂಗಳಿಗೊಂದು ಬೆಳೆ ಈ ರೀತಿ ಎಲ್ಲ ಬಂದ್ಬಿಟ್ಟಿದೆ. ಅಲ್ಲಿ ಭೂಮಿಗೆ ಫಲವತ್ತವಾಗಿ ಆಗೋದಕ್ಕೆ ಸಮಯನೇ ಇಲ್ಲ, ಹಿಂದಿಂದನೇ ಹಾಕ್ತಾ ಇರ್ತಾರೆ. ಹೆಚ್ಚು ಒಂದು ಇಳುವರಿ ಬೇಕು ಅಂತ ಕೆಲವೊಂದು ಈ ಥರದ್ದೆಲ್ಲ ಒಂದು ಕೆಮಿಕಲ್ ಹಾಕಿ ಹಾಕ್ತಾರೆ. ಆ ಒಂದು ಫುಡ್ಡು ಅಂದರೆ ಆ ಊಟದ್ದು ತಿಂದಾಗ ನಮಗೆ ಅದರೊಳಗೆ ಏನು ಶಕ್ತಿನೇ ಇರಲ್ಲ ನೋಡಿ. ಆವಾಗ ಒಂದು ರಾಗಿ ಅಂತಂದ್ರೇ ಹಿಟ್ಟಂ ತಿಂದಂ ಬೆಟ್ಟಂ ಕಡ್ದಮ್ ಅಂತ ಒಂದು ಆ ಶಕ್ತಿ ಇರ್ತಿತ್ತು. ಈಗ ಯಾವುದ್ರಲ್ಲೂ ಏನು ಶಕ್ತಿ ಇಲ್ಲ. ಅಕ್ಕಿ ಮೊದಲೇ ಅದನ್ನು ತಿಂದರೆ ಶುಗರ್ಗಳಿಗೆ ಜಾಸ್ತಿ ಆಗ್ತಾ ಇದ್ದಾವೆ ಅಂತಾರೆ. ಅವಾಗೆಲ್ಲ ಕೆಂಪು ಅಕ್ಕಿ ಅಂತ ಬರ್ತಿತ್ತು, ಗುಂಡಿಗೆ ಚಿಕ್ಕದಾಗೆ, ಅದು ಗಂಜಿ ಬಗ್ಸ್ರೆ ಗಮ್ ಅಂತ ಸ್ಮೆಲ್ ಬರೋದು. ಅದು ಇಲ್ಲ ಈಗ. ಅದೆಲ್ಲ ನಾನಾ ಥರ ಹಕ್ಕಿಗಳು ಬಂದಿದೆ. ಈ ರೀತಿ ನಾನಾ ಗೋಧಿ ಜೋಳ ಪ್ರತಿಯೊಂದು ನಾವು ಆಗ ಒಂದು ನಮಗೆ ಬುದ್ಧಿ ತಿಳಿದಾಗ ಗೋಧಿ ಹಗದ್ರೆ ಈ ಬಬ್ಬಲ್ ಗಮ್ ಥರ ಬರೋದು. ಕೊನೆಯಲ್ಲಿ ಅಗದು ಅಗದು ಹಿಕ್ಕಾಗ ಹೇಳಿದ್ರೆ ಒಂಥರ ಬಬ್ಬಲ್ ಗಮ್ ಹೇಗೆ ಈಗ ನಾವು ಮಕ್ಕಳು ತಿಂತಾರೋ ಆ ರೀತಿ ಬರೋದು. ಈಗ ಎಲ್ಲಿ ಬರ್ತಾ ಇದೆ? ಇಲ್ಲ, ಬರ್ತಾ ಇಲ್ಲ. ಅಂದರೆ ಅದರಲ್ಲಿ ಪೌಷ್ಟಿಕಾಂಶತೆ ಇಲ್ಲ, ಎಲ್ಲ ಗೊಬ್ಬರ ಹಾಕಿ ಹಾಕಿ ಬೆಳೆಸ್ತಾ ಇದ್ದಾರೆ. ಇದೆಲ್ಲ ಯಾಕೆ ಹೇಳ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದೀರಲ್ವಾ? ಅದಕ್ಕೆ ನಾನು ಹೀಗಿಂತ ಅದಕ್ಕೆಲ್ಲ ಅಂದಾಗ ಮನೇಲೇ ನಾವು ಕೆಲವೊಂದು ವಸ್ತುಗಳಿಂದ, ನಮ್ಮ ಮೈರುವಂಥ ವಸ್ತುಗಳಿಂದ ಮಾಡಿಕೊಂಡು ಧನ್ವಂತ್ರಿ ಅಂತ ಹೇಳ್ತಾರೆ ಇದಕ್ಕೆ. ಈ ಧನ್ವಂತ್ರಿ ನಿಯಮದಿಂದ ನಾವು ಒಂದು ಮಾಡಿಕೊಂಡಾಗ ನಮ್ಮ ದೇಹ ಒಂದು ವಜ್ರ ರೀತಿಲಿರುತ್ತೆ. ಇದನ್ನು ಯಾಕೆ ಸುಮ್ಮನೆ ನಾವು ಹಾಸ್ಪಿಟ್ಲಿಗೆ ಹೋಗ್ತಿರ್ತೀವಿ, ಅವ್ರು ಕೊಟ್ಟಂಥ ಮಾತ್ರೆ ಇಂಜೆಕ್ಷನ್ ತೊಗೊಂಡು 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 ಏನಾಗುತ್ತೆ, ಕಿಡ್ನಿಗಳು ಹೋಗೋದು, ಹೃದಯ ನೋಡಿ ಸಣ್ಣ ಮಕ್ಕಳು 4ನೇ ಕ್ಲಾಸ್ ಹುಡುಗ ಅವ್ನಿಗೆ ಹಾರ್ಟ್ ಅಟ್ಯಾಕು, 30-40 ವರ್ಷಕ್ಕೆಲ್ಲ ಹಾರ್ಟ್ ಅಟ್ಯಾಕು. ಯಾಕೆ ಹೇಳಿ? ನಮ್ಮ ಆ ದೇಹ ಆ ಒಂದು ಆ ತಿಂಡಿ ಈಗಿನ ಒಂದು ಊಟಕ್ಕೆ ಅದು ಒಗ್ಗಿಕೊಳ್ತಾ ಇಲ್ಲ. ಸುಖ ಜಾಸ್ತಿ ಆಯಿತು, ದೇಹಕ್ಕೆ ಒಂದು ಶಕ್ತಿ ಇಲ್ಲ ಮನುಷ್ಯನಿಗೆ. ಹಾಗಾಗಿ ಇವಾಗ ಒಂದು ಹಳೆಯದಾದ ಒಂದು ನಾವು ಆಗಿನ ಕಾಲದಂಥ ಪಂಡಿತರು ಅವಾಗೆಲ್ಲ ಹೇಳ್ತಾರೆ ಅಳಲೆಕಾಯಿ ಪಂಡಿತ ಇವನೇನು ಮಾಡ್ತಾರೆ ಅಂತ ಜರಿತಿದ್ರು. ಈಗ ನೋಡಿ ಅಂಥ ಹಳೆ ಎಲೆಕಾಯಿ ಪಂಡಿತರಿಂದನೇ ಎಷ್ಟೋ ನಮ್ಮ ಜೀವ ಉಳಿಸ್ಕೋಬೋದು. ಹಾಗಾಗಿ ಈ ಒಂದು ಧನ್ವಂತರಿ ಅನ್ನೋ ಒಂದು ಇದರಿಂದ ನಾವು ಯಾವ ರಾತ್ರಿ ಮಾಡ್ಕೋಬೋದು, ಯಾವ್ಯಾವ ಕಾಯಿಲೆಗೆ ಎಂಥ ಎಂಥ ಕಾಯಿಲೆಗಳು ಇದರಿಂದ ನಾವು ಒಂದು ಉಪಶಮನ ಪಡಿಸ್ಕೋಬೋದು ಅನ್ನೋದು ನೋಡೋಣ. ಯಾಕೆಂದರೆ ಪ್ರತಿಯೊಂದು ನಾವು ತಂತ್ರ ಮಂತ್ರ ಯಾವಾಗಲೂ ಮಾಡಲಿಕ್ಕಾಗಲ್ಲ. ಮೊದಲು ನಾವು ಚೆನ್ನಾಗಿದೆ, ನಮ್ಮ ದೇಹ ಒಂದು ಚೆನ್ನಾಗಿತ್ತು ಅಂದರೆ ನೀವೆಲ್ಲಾದ್ರು ಹೋಗ್ಬೋದು, ಏನಾದರೂ ಸಾಧನೆ ಮಾಡ್ಬೋದು. ಆ ಒಂದು ಸಾಧನೆಗೆ ನಮ್ಮ ದೇಹ ಒಂದು ಸಹಕರಿಸಲಿಲ್ಲ ಅಂದರೆ ಏನು ಮಾಡೋಕ್ಕೆ ಸಾಧ್ಯ ಆಗುತ್ತೆ? ಹಾಗಾಗಿ ಇವತ್ತು ಒಂದು ಈ ವಿಡಿಯೋಲಿ ಎಂತಾದರೂ ಪರವಾಗಿಲ್ಲ, ಇದು ಒಂದು ಅರಿವು ಮೂಡಿಸ್ಬೇಕು ಅನ್ನೋ ಉದ್ದೇಶಕ್ಕೆ ನಾನು ನಿಮಗೆ ಇದನ್ನು ಕೊಡ್ತಾಯಿದ್ದೀನಿ. ಈ ರೀತಿ ವೀಕ್ಷಕರೇ ಈ ಥರ ಮಾಡಿಕೊಂಡಾಗ ನಮಗೂ ಆರೋಗ್ಯವಾಗಿರುತ್ತೆ. ಮತ್ತು ನಮ್ಮ ಮನೆಯಲ್ಲಿರೋ ಅಂಥದ್ದನ್ನೇ, ಯಾವ ಖರ್ಚಿಲ್ಲ ಏನೂ ಇಲ್ಲ, ಮನೆಯಲ್ಲಿರೋ ಅಂಥದ್ದನ್ನೇ ಬಳಸ್ಕೊಂಡು ನಮ್ಮ ಆರೋಗ್ಯಕ್ಕೆ ನಾವು ಮಾಡಿಕೊಂಡಾಗ ವಜ್ರದಂತೆ ನಮ್ಮ ದೇಹ ಚೆನ್ನಾಗಿ ಗಟ್ಟಿಮುಟ್ಟಾಗಿರುತ್ತೆ. ಈಗ ಬನ್ನಿ ಯಾವ್ಯಾವುದು ಯಾವ್ಯಾವ ರೀತಿಗೆ ಏನು ಕಾಯಿಲೆಗಳು ಅನ್ನೋದೆಲ್ಲ ನಾವು ತಿಳ್ಕೊಳ್ಳೋಣ. ಕೆಲವೊಂದು ಸಾರಿ ಯಾವ ಪಂಡಿತರಿಂದನೂ ಡಾಕ್ಟ್ರಿಂದ ಕೂಡ ವಾಸಿ ಆಗದಿರೋ ಅಂಥದ್ದು ಕೂಡ ಈ ಕ್ಷಯ ಅಂತ ಹೇಳ್ತವೆ, ಅದಿರ್ಬೋದು, ಈ ಪಾಂಡುರೋಗ ಅಂತಾರೆ, ಈ ಒಂದು ಗಂಟ್ಲ ಹತ್ರ ಬರುತ್ತೆ. ಈ ಗಂಟ್ಲ ಹತ್ರ ಎರಡು ಗೆಡ್ಡೆ ಥರ ಸೇರಿಕೊಂಡು ಅದು ಗಂಡು ಮಾಲೆ ಅಂತ ಭಾಳ ಕೆಟ್ಟ ಕಾಯಿಲೆ ಇದು, ಗಂಡು ಮಾಲೆ ಅಂತ ಹೇಳ್ತಾರೆ. ಅಥವಾ ಈ ಗಿಣ್ಣಿನ ರೋಗ ಅಂತಾರೆ, ವಾತ, ಈ ಮಲ ರೋಗ ಅಂದರೆ ಬಾತ್ರೂಮ್ಗಳಿಗೆ ಹೋಗಲ್ಲ ಸರಿಯಾಗಿ, ಮೂರ್ಛೆ ರೋಗಗಳು, ಮೂಲೆ ವ್ಯಾಧಿಗಳು, ಈ ಅಪಸ್ಮಾರಗಳು ಅಂದರೆ ಒಂಥರ ಹುಚ್ಚುಚ್ಚಾಗಿ ಹಾಡ್ತಾ ಇರ್ತಾರೆ, ಆ ರೀತಿ ಇಂಥವೆಲ್ಲ ಸಾಕಷ್ಟು ಇರ್ತವೆ. ಇವೆಲ್ಲ ಕೂಡ ಧನ್ವಂತರಿ ಒಂದು ಮಾಡೋದ್ರಿಂದ ನಾವು ಈ ಮೂಲಿಕೆಗಳಿಂದ ಮಾಡೋದ್ರಿಂದ ಭಾಳ ಒಳ್ಳೆಯ ಒಂದು ಆರೋಗ್ಯ ಪಡ್ಕೋಬೋದು. ಇದನ್ನು ನಾವು ಒಂದು ಶುಭ ದಿನದಲ್ಲಿ ಒಂದು ಧನ್ವಂತರಿ ಫೋಟೋ ಆಗಲಿ ಅಥವಾ ವಿಗ್ರಹಗಳಾಗಲಿ ಯಾವ್ದಾದ್ರು ತಂದಿಕ್ಕೋಬೇಕು. ತಂದಿಕ್ಕೊಂಡು ಅಲ್ಲಿ ಶುದ್ಧ ಮಾಡಿ ಜಾಗನ ಶುದ್ಧ ಮಾಡಿಕೊಂಡು ಒಂದು ಏಕಾಂತ ಸ್ಥಳದಲ್ಲಿ ಸ್ಥಾಪನೆ ಮಾಡಬೇಕು. ಅದನ್ನ ಯಾವುದೇ ಗಲಾಟೆ ಆಗಲಿ ಜನಗಳದ್ದು ಒಂದು ಶಬ್ದ ಆಗಲಿ ಅಲ್ಲಿ ಕೇಳಬಾರ್ದು. ಆ ರೀತಿ ಸ್ಥಾಪನೆ ಮಾಡಿಕೊಂಡು ಅದಕ್ಕೂ ಮೊದಲು ನೀವು ಆ ಧನ್ವಂತರಿಯ ಒಂದು ಆ ಮೂಲಿಕೆಗಳನ್ನೆಲ್ಲ ಸಂಗ್ರಹಿಸ್ಕೋಬೇಕು. ಮೊದಲು ಈ ಮೂಲಿಕೆಗಳನ್ನ ಸಂಗ್ರಹ ಮಾಡ್ಕೋಬೇಕು. ಅದು ನಾನು ಕೊನೆಯದಾಗಿ ಹೇಳ್ತೀನಿ ಯಾವ್ದ್ಯಾವ್ದು ಏನೇನು ಅಂತ. ಸಂಗ್ರಹಣೆ ಮಾಡಿಕೊಂಡಾದಮೇಲೆ ಅದನ್ನೆಲ್ಲ ಕುಟ್ಟಿ ಪುಡಿ ಮಾಡಿ ಆ ಒಂದು ಆ ಧನ್ವಂತರಿ ಸ್ವಾಮಿದೇನು ಈಗ ನೋಡ್ತಾ ಇದ್ದೀರಾ ನೀವು, ಧನ್ವಂತರಿ ಅಂದರೆ ನಾರಾಯಣ ಅಂತಲೇ ಅದು ಬರೋದು, ನಾರಾಯಣನೇ ಧನ್ವಂತರಿ ಅಂತ ಹೇಳ್ತಾರೆ. ಆ ಸ್ವಾಮಿ ಮುಂದ್ಗಡೆ ಒಂದು ತಟ್ಟೆಲಿ ಹಾಕಿಟ್ಟಿರಬೇಕು. ಇನ್ನೊಂದು ತಟ್ಟೆಲಿ ಏನು ಮಾಡಬೇಕು, ಧನ್ವಂತರಿ ದೇವರಿಗೆ ಪ್ರಸಾದ ರೂಪವಾಗಿ ನಾವು ಒಂದು ಬೂರ ಸಕ್ಕರೆ ಅಂತ ಹೇಳ್ತೀವಿ, ಆ ಸಕ್ಕರೆಯನ್ನು ಇನ್ನೊಂದು ತಟ್ಟೆಯಲ್ಲಿ ಇಟ್ಟಿರಬೇಕು. ಇದಾದಮೇಲೆ ಆ ಸ್ವಾಮಿಗೆ ನಾವು ಜಲಾಭಿಷೇಕ, ಭಸ್ಮ ಅಭಿಷೇಕಗಳೆಲ್ಲ ಮಾಡಿ ಹೂಗಳನ್ನೆಲ್ಲ ಮೂಡಿಸಿ ಅಲಂಕಾರ ಮಾಮೂಲಿ ಗೊತ್ತಲ್ಲ, ಧೂಪ ದೀಪ ಅಲಂಕಾರ ಎಲ್ಲ ಮಾಡಿ ಕಾಯಿ ಕರ್ಪೂರಗಳಿಂದ ಪೂಜೆ ಮಾಡಿ ಭಕ್ತಿಯಿಂದ ನಾವೇನು ಮಾಡಬೇಕು, ಆ ತಯಾರು ಮಾಡಿದಂಥ ಪುಡಿಗಳು ಅದು ನಾನು ಕೊನೆಯದಾಗಿ ಹೇಳಿದ್ದೀನಿ ಅಂದರೆ ಆದ ಮೇಲೆ ಇದು ಆ ಪುಡಿಗಳೆಲ್ಲ ತಗೊಳ್ಬೇಕು, ಸ್ವಾಮಿಗೆ ತೋರಿಸ್ಬೇಕು. ಅಂದರೆ ಆ ಧನ್ವಂತರಿ ಸ್ವಾಮಿಗೆ ಆ ಒಂದು ಪುಡಿನ ಒಂದು ತೋರಿಸ್ಬೇಕು. ಮುಂದೆ ನಾವೇನು ಪ್ರಸಾದಂ ನೈವೇದ್ಯಂ ಸಮರ್ಪಯಾಮಿ ಅಂತ ದೇವ್ರಿಗೆ ಹೇಳ್ತೀವೋ ಅದೇ ರೀತಿ ಇದನ್ನು ಕೂಡ ತೋರಿಸಿ ಈ ಒಂದು ದೇವ್ರನ್ನ ಮನಸ್ಸಲ್ಲಿ ನೆನೆಸ್ಕೊಂಡು, ನೀವು ಮನಸ್ಸಲ್ಲಿ ನೆನೆಸ್ಕೊಂಡು ಅದನ್ನು ಬಿಸಿನೀರಲ್ಲಾಗಲಿ ತಣ್ಣೀರಲ್ಲಾಗಲಿ ಒಂದು 3 ಬೆಳ್ಳಲ್ಲಿ ಬರುತ್ತೆ ನೋಡಿ, 3 ಬೆಳ್ಳಲ್ಲಿ ಏನು ಎತ್ಕೊತೀವೋ ಆ ಥರ ಎತ್ಕೊಂಡು ಇದನ್ನು 48 ದಿವಸ ಅಥವಾ 3 ತಿಂಗಳು ಆದರೂ ತಗೋಬೇಕು. 3 ತಿಂಗಳಾಗಿಲ್ಲ ಅಂದರೆ 48 ದಿವಸ ಆದರೂ ತಗೊಂಡ್ರೆ ಎಲ್ಲ ಸರ್ವ ರೋಗಗಳು ನಾಶ ಆಗ್ತವೆ, ರೋಗದಿಂದ ವಿಮುಕ್ತಿ ತಗೊತೀರ. ಈಗ ನಾವು ಆ ಮೂಲಿಕೆಗಳು ಯಾವ್ಯಾವು, ನಮ್ಮ ದೇಹನ ಆರೋಗ್ಯ ಚೆನ್ನಾಗಿಡೋ ಅಂಥದ್ದು, ನಮ್ಮ ದೇಹ ಒಂದು ವಜ್ರ ಥರ ಇರೋ ಅಂಥದ್ದು ಯಾವುದು ಅಂತ ತಿಳ್ಕೊಳ್ಳೋಣ. ಒಂದು ಮೊದಲನೆಯದು, ಒಂದೊಂದು 4 ಭಾಗ ಮಾಡ್ತೀವಿ. ಈ 4 ಭಾಗದಲ್ಲಿ ಯಾವ್ಯಾವ ಅಂತ ನೋಡ್ಕೊಳ್ಳೋಣ. ಈಗ ಹಳಲೆಕಾಯಿ, ಹಳಲೆಕಾಯಿಯ ತೊಗಟೆ, ನೆಲ್ಲಿಕಾಯಿ ತೊಗಟೆ, ಈ ಕಾರೆಕಾಯಿ ತೊಗಟೆ, ಶುಂಠಿ, ಮೆಣಸು, ಇಪ್ಲಿ, ಬಡೆ ಸೊಪ್ಪು, ಈ ಚಿತ್ರಮೂಲದ ಬೇರಿನ ತೊಗಟೆ, ಅಶೋಕ ಗಿಡದ ತೊಗಟೆ, ಅಮೃತ ಬಳ್ಳಿ, ಅತಿ ಬಪ್ಪೆ, ಬೇವಿನ ಆ ಚಕ್ಕೆ ಒಳಗಡೆ ಒಂದು ನಾರು ಬರುತ್ತೆ, ಬೇವಿನ ಚಕ್ಕೆ ಬರುತ್ತೆ, ಅದರೊಳಗೆ ನಾರು ಬರುತ್ತೆ, ಹಿಂಗೆ ತೆಗೆದಾಗ ನಾರು ಬರುತ್ತೆ, ಅಂಥ ಒಂದು ನಾರು. ಇವೆಲ್ಲ ಒಂದು ಗುಂಪಿನ ಮೂಲಿಕೆಗಳು. ಈ ಒಂದು ಅಂದರೆ ಇವು ಒಂದು ದೊಡ್ಡ ಮರಗಳ ಒಂದು ಚಕ್ಕೆಗಳು ಇವೆಲ್ಲ. ಇದಾಯಿತು. ಮತ್ತು ಇನ್ನೊಂದು ಏನಪ್ಪ ಎರಡನೇದು ಅಂದರೆ ಅಡ್ಡಸರ, ಬೆಲ್ಲ, ಚೆಲ್ಲಂಗಡ್ಡೆ, ಸೈಂಧವ ಲವಣ, ಲಕ್ಕೆ ಸೊಪ್ಪು, ನೆಲಗುಳ್ಳ, ಆನೆ ನೆಗಿಲು, ಬಿಲ್ವ ತೊಗಟೆ, ಬಿಳಿ ಗಣಜಲೆ, ಈ ಒಂದು ಗುಂಪಿನ ಮೂಲಿಕೆಗಳು. ಇವು ಚಿಕ್ಕ ಚಿಕ್ಕದಾಗಿರುವಂಥ ಇವು ಒಂದು. ಇನ್ನೊಂದು ಮೂರನೇದು ಇನ್ನೊಂದು ಬರುತ್ತೆ, ಈ ಹರಳು ಗಿಡ, ಬೋಡಸಿರ, ಮಾದಾಳದ ಹಣ್ಣು, ಕಾಡಿಗ ರುಗ್ಗ, ಸಜ್ಜಾಕ್ಷರಿ ಪವಾಷ್ಟರ, ಕೊತ್ತಂಬರಿ ಬೀಜ, ಜೀರಿಗೆ, ವಿಷ್ಣುಕ್ರಾಂತಿ, ಅಜವಾನ, ಈ ಒಂದು ಗುಂಪಿನ ಮೂಲಿಕೆಗಳು. ಇನ್ನೊಂದು ನಾಲ್ಕನೇದು ಒಂದು ಗುಂಪು ಏನಪ್ಪ ಅಂದರೆ ವಾಯುವಿಳಂಗ, ಬಾಗೇಪುರ, ಸಿರಸಲ ಮರದ ತೊಗಟೆ, ಕಕ್ಕೆ ಗಿಡ ಅಥವಾ ಬ್ಯಾಟೆ ಗಿಡ ತೊಗಟೆ, ಅರಿಶಿನ, ಬಜೆ, ಸಾಸಿವೆ, ಇವು ಒಂದು ಗುಂಪಿನ ಮೂಲಿಕೆಗಳು. ಇವು ಇಷ್ಟು ಸೇರಿದಾಗ ಏನಾಗುತ್ತೆ, 36 ಮಹಾಮೂಲಿಕೆಗಳು ಆಗ್ತವೆ. ಇಷ್ಟನ್ನು ತಗೋಬೇಕು. ಏನು ನಾನು ಹೇಳಿದ್ದೀನಿ ಮೊದಲಿಂದ ಅಷ್ಟು ಮೂಲಿಕೆಗಳನ್ನ ತಗೊಂಡು ಇವೆಲ್ಲ ನೆಳ್ಳಲ್ಲೇ ಒಣಗಿಸ್ಬೇಕು, ಬಿಸಿಲಲ್ಲೆಲ್ಲ ಒಣಗಿಸ್ಬಾರ್ದು. ನೆಳ್ಳಲ್ಲಿ ಒಣಗಿಸ್ಬಿಟ್ಟು ಇವನ್ನೆಲ್ಲ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡು, ನಾನು ಮೊದಲೇ ಏನು ಹೇಳಿದ್ನಲ್ವ, ಕೈಯಲ್ಲಿ ಒಂದು ಬೂರಾ ಸಕ್ಕರೆನ ಇಟ್ಕೋಬೇಕು. ಆ ಸಕ್ಕರೆಯಲ್ಲಿ ಒಂದು ಏನು ಬರುತ್ತೆ, 3 ಬೆರಳಿಗೆ ಏನು ಸಿಗುತ್ತೆ ಆ ರೀತಿ ತಗೊಂಡು ಇದನ್ನು ಅದನ್ನೆರಡು ಮಿಕ್ಸ್ ಮಾಡಿಕೊಂಡು ತಣ್ಣೀರಿಗಾಗಲಿ ಬಿಸಿನೀರಿಗಾಗಲಿ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ತಿಂಗಳು ಅಲ್ಲ, ಒಂದು ಮಂಡಲ ಅಥವಾ 3 ತಿಂಗಳು ತಗೋಬೇಕಾಗುತ್ತೆ. 3 ತಿಂಗಳು ತೊಗೊಳಕ್ಕಾಗಲಿಲ್ಲ ಅಂದರೆ ಒಂದು ತಿಂಗಳಾದ್ರು ತಗೋಬೇಕಾಗುತ್ತೆ. ಆವಾಗ ಇದನ್ನು ತೊಗೊಂಡಾಗ ನಿಮಗೆ ಅದು ಬೆಳಗ್ಗೆ ಆದರೂ ಆಗ್ಬೋದು. ಬೆಳಗ್ಗೆ ತೊಗೊಂಡ್ರೆ ಭಾಳ ಒಳ್ಳೆಯದು. ಬರೀ ಇದರಲ್ಲಿ ಹೊಟ್ಟೆಲಿ ತೊಗೊಂಡಾಗ ಕೆಲವು ಹೊಟ್ಟೆ ಇರೋ ಕೆಟ್ಟ ಕಲ್ಮಶಗಳೆಲ್ಲ ಹೋಗ್ತವೆ, ತೊಗೋಬೋದು. ಆ ರೀತಿ ತೊಗೊಂಡಾಗ ಮನುಷ್ಯ ಎಂಥ ಕೆಟ್ಟ ರೋಗ ಇದ್ರೂ, ಯಾವುದೇ ರೋಗಗಳಿಂದ ಇದ್ದರೂ ಸರ್ವ ರೋಗಗಳಿಂದ ಮುಕ್ತನಾಗ್ತಾನೆ. ಇದೊಂದು ಅದ್ಭುತವಾದಂಥ ಧನ್ವಂತರಿ ಒಂದು ತಂತ್ರ ಅಂತ ಇದ್ಬಿಟ್ಟು. ಯಾಕೆಂದ್ರೆ ನಾವು ಯಾವಾಗಲೂ ಬರೀ ಮಂತ್ರಗಳು ತಂತ್ರಗಳು ಇದರಲ್ಲೇ ಇರ್ತೀವಿ. ನಮ್ಮ ದೇಹ ಸರಿಯಾಗಿದ್ರೇ ನಾವು ಯಂತ್ರ ಮಂತ್ರ ತಂತ್ರಗಳು ಇವನ್ನೆಲ್ಲ ದೀಕ್ಷೆಗಳು ಇವೆಲ್ಲ ಮಾಡ್ಕೋಬೇಕಾದ್ರೆ ನಮ್ಮ ದೇಹ ಅದಕ್ಕೆ ಸಹಕರಿಸಲಿಲ್ಲ ಅಂದರೆ ಏನು ಮಾಡುತ್ತೆ ಹೇಳಿ? ಯಾವುದು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ. ಇದು ದೇಹನ ಅದ್ಭುತವಾಗಿ ಇನ್ನೂ ಸಾಕಷ್ಟಿದೆ. ಯಾಕೆಂದರೆ ನಾನು ಸ್ವಲ್ಪ ಸ್ವಲ್ಪ ಕೊಡ್ತಾಯಿದ್ದೀನಿ. ಕೆಲವ್ರಿಗೆ ಕಣ್ಣುಗಳು ಕಿವಿಗಳ್ದು ಏನೇನೋ ಸಾಕಷ್ಟು ಹೇಳ್ತಾರೆ. ಮತ್ತು ಇದನ್ನು ಮಾಡ್ಕೋಬೇಕಾದ್ರೆ ನೀವು ಒಂದು ವೈದ್ಯರ ಸಲಹೆ ತೊಗೊಂಡೇ ಮಾಡ್ಕೋಬೇಕು. ಅಂದರೆ ಈ ಏನು ವೈದ್ಯರು ಇರ್ತಾರಲ್ಲ, ನಾಟಿ ವೈದ್ಯರು, ಅವ್ರನ್ನ ಕೇಳಿ ನೀವು ಅದನ್ನು ನಿಮ್ಮ ದೇಹಕ್ಕೆ ಆಗಿ ಬರುತ್ತಾ ಅಂತ ಕೇಳಿ ನೀವು ತೊಗೋಬೇಕಾಗುತ್ತೆ. ಹಾಗೆ ತೊಗೊಳಕ್ಕೆ ಹೋಗಬೇಡಿ. ಕೆಲವ್ರಿಗೆ ಆ ದೇಹಕ್ಕೆ ಸೇರಲ್ಲ, ಇನ್ನು ಕೆಲವ್ರು ಸೇರುತ್ತೆ. ಅದನ್ನು ಒಂದು ವೈದ್ಯರ ಸಲಹೆಯ ಮೇರೆಗೆ ನೀವು ಇದನ್ನು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ವೀಕ್ಷಕರೇ, ಇದು ಒಂದು ದೇಹಕ್ಕಾಗಿ, ನಮ್ಮ ದೇಹ ಚೆನ್ನಾಗಿರ್ಬೇಕನ್ನೋ ಉದ್ದೇಶದಿಂದ ಇದು ಮಾಡಿದ್ದು. ಇದು ಯಾರ್ಯಾರಿಗೆ ಇದು ಇಷ್ಟ ಆಗುತ್ತೋ ಏನೋ ಗೊತ್ತಿಲ್ಲ. ಯಾಕೆಂದ್ರೆ ಯಾವಾಗ ನೋಡ್ರು ಮಾಟಗಳು, ಮಂತ್ರಗಳು, ಉಚ್ಚಾಟಗಳು, ಕರ್ಮಗಳು ಇವನ್ನೇ ಕೇಳ್ತಿರ್ತೀರ. ಆದರೆ ದೇಹ ನೀವು ಚೆನ್ನಾಗಿಲ್ಲ ಅಂದರೆ ನೀವು ಇದೆಲ್ಲ ಮಾಡಿ ಏನು ಸಾಧನೆ ಮಾಡಿ ಏನು ಬಂತು? ಆರೋಗ್ಯನೇ ಸರಿಗಿಲ್ಲ ಅಂದಾಗ ಬೇರೆ ಏನೂ ಮಾಡಲಿಕ್ಕಾಗಲ್ಲ. ಆದ್ದರಿಂದ ಮೊದಲು ನೀವು ಇದನ್ನು ನಿಮ್ಮ ದೇಹನ ರಕ್ಷಣೆ ಮಾಡ್ಕೊಳ್ತಾ ತದನಂತರ ಬೇರೆ ರಕ್ಷಣೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಇನ್ನೂ ಸಾಕಷ್ಟು ಇಂಥವನ್ನ ಕೊಡೋಣ ಅಂತಿದ್ದೀನಿ. ನಿಮ್ಮಲ್ಲಿ ಏನು ಕಾಮೆಂಟ್ ಬರ್ತೋ ಅದರ ಥರ ನಾನು ಮಾಡ್ತೀನಿ. ಓಕೆ.